ಕಥೆ ದೊಡ್ಡಸ್ತಿಕೆ ಎಲ್ಲಿದೆ? ಅವಂತಿ ರಾಜನ ಅರಮನೆಯ ಆಶ್ರಯದಲ್ಲಿ ವಿನೋದನೆಂಬುವನು ಚಿಕ್ಕದೊಂದು ಉದ್ಯೋಗದಲ್ಲಿ ಸೇರಿಕೊಂಡಿದ್ದನು. ಅವನ ತಂದೆ ಮಹಾರಾಜನ ಅರಮನೆಯ ವಿಭಾಗದಲ್ಲಿ ಉದ್ಯೋಗಸ್ಥನಾಗಿದ್ದು ತೀರಿ ಹೋದ ಮೇಲೆ ಅದೇ ಉದ್ಯೋಗವು ವಿನೋದನಿಗೂ ಸಿಕ್ಕಿತ್ತು. ಅವನಿಗೆ ಆ ಉದ್ಯೋಗವು ತೃಪ್ತಿಕರವಾಗಿರಲಿಲ್ಲ. ತಾನು ಅರಮನೆಯಲ್ಲಿ ದೊಡ್ಡದೊಂದು ಅಧಿಕಾರಿಯ ಉದ್ಯೋಗದಲ್ಲಿದ್ದು ಬರಲಿರುವ ತನ್ನ ಹೆಂಡತಿಯ ದೃಷ್ಟಿಯಲ್ಲಿ ದೊಡ್ಡ ಮನುಷ್ಯನಾಗಿ ಕಾಣಬೇಕೆಂದು ಅವನ ಉದ್ದೇಶವಾಗಿತ್ತು. ಅಂತಲೇ ಮದುವೆಯಾಗದಿದ್ದನು. ಕಡೆಗೆ ಅವನ ತಾಯಿಯ ಒತ್ತಾಯದಿಂದ ಬಡ ರೈತನೊಬ್ಬಳ ಮಗಳು ಚಂದ್ರ ಎಂಬುವಳು ಅವನಿಗೆ ಹೆಂಡತಿಯಾಗಿ ಬಂದಳು. ಅವಳು ಸುಂದರಿಯಾಗಿದ್ದುದು ಮಾತ್ರವಲ್ಲದೆ ಬಡ ಕುಟುಂಬದಿಂದ ಬಂದವಳಾದುದರಿಂದ ಮಿತತನದವಳು, ಇತರರಿಗೆ ಮರ್ಯಾದೆ ತೋರಿಸುವವಳು, ಮಿತಭಾಷಿಣಿಯೂ ಆಗಿದ್ದಳು. ಗಂಡನ ಬಳಿಯಲ್ಲಿಯೂ ಅತ್ತೆಯ ಮುಂದೆಯೂ ವಿನಯ ವಿಧೇಯತೆಗಳಿಂದ ನಡೆದುಕೊಳ್ಳುತ್ತಿದ್ದಳು. ವಿನೋದನು ಹೆಂಡತಿಯ ಮುಂದೆ ದೊಡ್ಡಸ್ತಿಕೆ ತೋರಿಸಲು ತುಂಬಾ ಪ್ರಯತ್ನಿಸುತ್ತಿದ್ದನು. ವೇಷಭೂಷಣ, ತಿಂಡಿ ತೀರ್ಥಗಳಿಗಾಗಿ ತುಂಬಾ ಖರ್ಚು ಮಾಡುತ್ತಿದ್ದನು. ಹೀಗೆಲ್ಲ ತಾನು ಹೆಂಡತಿಯನ್ನು ಮೆಚ್ಚಿಸುವೆನೆಂದುಕೊಳ್ಳುತ್ತಾ ಸಾಲದ ಬಲೆಗೂ ಬಿದ್ದನು. ಚಂದ್ರಳಿಗೆ ತನ್ನ ಗಂಡನ ಸಂಪಾದನೆ ಎಷ್ಟೆಂಬುದು ಗೊತ್ತಿತ್ತು. ಆದರೆ ಅವನು ಧನಿಕನಲ್ಲವೆಂಬ ಸಂಗತಿಯನ್ನು ಪ್ರತ್ಯಕ್ಷವಾಗಿ ಹೇಳಿ ಆಕ್ಷೇಪಿಸದೆ, ನಮಗೆ ಹೀಗೆಲ್ಲ ಖರ್ಚು ಮಾಡುವ ಅಗತ್ಯ ಏನಿದೆ, ಸಾಧಾರಣವಾಗಿದ್ದರೆ ಸಾಕಲ್ಲ ಎಂದು ನಯವಾಗಿ ಹೇಳುತ್ತಿದ್ದಳು. ಮಿತವ್ಯಯದಲ್ಲಿರುವುದನ್ನು ಅವಮಾನವೆಂದು ಭಾವಿಸುತ್ತಿದ್ದ ವಿನೋದನು, ಹಾಗೆಲ್ಲ ಜಿಪುಣ್ತನ ಮಾಡಿ ಬದುಕುವ ಕರ್ಮ ನಮ್ಗೇನು ಬಂದಿದೆ, ನಮ್ಮ ಅಂತಸ್ತಿಗೆ ತಕ್ಕ ಹಾಗೆ ಇರಬೇಡವೇ ಎಂದು ಹೆಂಡತಿಯೊಂದಿಗೆ ಹೇಳುವನು. ಆದರೆ ಅವನನ್ನು ಸಾಲದ ಶೂಲವು ನೋಯಿಸುತ್ತಲೇ ಇದ್ದಿತು. ಅದನ್ನು ಹೇಗೆ ಹೇಗೋ ಸಹಿಸಿಕೊಳ್ಳುತ್ತಾ ಇದಕ್ಕಿಂತ ಒಳ್ಳೆಯ ಉದ್ಯೋಗಕ್ಕಾಗಿ ಪ್ರಯತ್ನಿಸುತ್ತಲೇ ಇದ್ದನು. ಹೀಗಿರುವಾಗ ಒಂದು ದಿನ ವಿನೋದನ ಸೋದರ ಮಾವ ತಂಗಿಯನ್ನು ಅಳಿಯನನ್ನು ನೋಡಲು ಬಂದನು. ಅವನು ರಾಜನ ಆಸ್ಥಾನದಲ್ಲಿ ದೊಡ್ಡ ಅಧಿಕಾರದಲ್ಲಿರುವವನು. ಅವನು ಮನಸ್ಸು ಮಾಡಿದರೆ ತನಗೆ ದೊಡ್ಡ ಉದ್ಯೋಗವನ್ನು ಕೊಡಿಸಬಲ್ಲನೆಂದು ವಿನೋದನಿಗೆ ತೋರಿತು. ಅಂತೆಯೇ ಅವನು ಮಾವನೊಂದಿಗೆ ತನ್ನ ಗೋಳನ್ನು ಹೇಳಿ ದೊಡ್ಡ ಉದ್ಯೋಗ ಕೊಡಿಸಬೇಕೆಂದು ಕೇಳಿಕೊಂಡನು. ವಿನೋದನ ಮಾತು ಕೇಳಿ ಅವನ ಮಾವಯ್ಯನಿಗೆ ಆಶ್ಚರ್ಯವಾಯಿತು. ಏಕೆಂದರೆ ವಿನೋದನ ಉದ್ಯೋಗವು ತೀರಾ ಸಣ್ಣ ಉದ್ಯೋಗವೇನಲ್ಲ, ಅವನಿಗಿರುವ ಅರ್ಹತೆಗೆ ಮೀರಿದ ಉದ್ಯೋಗವೇ ಆಗಿತ್ತು ಅದು.
ಅದರಿಂದ ಬರುವ ಸಂಬಳವೂ ಕುಟುಂಬ ಖರ್ಚಿಗೆ ಧಾರಾಳವಾಗಿ ಸಾಲುವಂತಹುದೇ. ಮನಸ್ಸು ಮಾಡಿದರೆ ಅದರಲ್ಲಿ ಸ್ವಲ್ಪ ಉಳಿತಾಯ ಮಾಡಿಕೊಳ್ಳಲೂಬಹುದು. ಅಷ್ಟೇ ಅಲ್ಲದೆ ಆ ಉದ್ಯೋಗದಲ್ಲಿ ಸಮರ್ಥತೆಯನ್ನು ತೋರಿಸಿದರೆ ಒಳ್ಳೆಯ ಭವಿಷ್ಯತ್ತು ಕೂಡ ಬರುವಂತಹುದು. ಅವನ ತಂದೆ ಮಧ್ಯವಯಸ್ಸು ಮೀರಿದ ಮೇಲೆ ಆ ಉದ್ಯೋಗದಲ್ಲಿದ್ದುಕೊಂಡು ತೀರಿಹೋದನು. ಇವನಿಗೆ ಇನ್ನೂ ಚಿಕ್ಕ ವಯಸ್ಸು. ಇದನ್ನೆಲ್ಲ ತಿಳಿದುಕೊಂಡಿದ್ದ ಮಾವಯ್ಯ ವಿನೋದನ ಅವಿವೇಕಕ್ಕೆ ಕನಿಕರಗೊಂಡು, ನೋಡು ವಿನೋದ, ಮೊದಲು ನಿನ್ನ ಈ ಉದ್ಯೋಗದ ಮೇಲೆ ಒಳ್ಳೆಯ ಗುರಿಯನ್ನು ಗೌರವವನ್ನು ಇಟ್ಟಿರಬೇಕು. ಆಗ ಆ ಉದ್ಯೋಗದಲ್ಲಿ ನೀನು ಅಭಿವೃದ್ಧಿಗೆ ಬರುತ್ತೀ. ಮೇಲಿನ ಅಧಿಕಾರಿಗಳು ನಿನ್ನ ಪ್ರತಿಭೆಯನ್ನು ಗುರುತಿಸಿದರಾದರೆ ನಿನಗೆ ಒಳ್ಳೆಯದಾಗುತ್ತದೆ. ಮುಖ್ಯ ಬರುವಷ್ಟಕ್ಕೆ ತೃಪ್ತಿಯಿಂದಿರಲು ಕಲಿಯಬೇಕು ಎಂದು ತಿಳಿಯ ಹೇಳಿದನು. ವಿನೋದನಿಗೆ ಮಾವಯ್ಯನ ಮಾತುಗಳು ರುಚಿಸಲಿಲ್ಲ. ತನಗೆ ಸಹಾಯ ಮಾಡುವ ಮನಸ್ಸಿಲ್ಲದೆ ತಪ್ಪಿಸಿಕೊಳ್ಳಲಿಕ್ಕಾಗಿಯೇ ಹೀಗೆಲ್ಲ ಹೇಳುತ್ತಿದ್ದಾರೆಂದು ಅವನು ತಪ್ಪಾಗಿ ತಿಳಿದುಕೊಂಡನು. ಅವನ ಭಾವನೆಯನ್ನು ಕಂಡುಹಿಡಿದ ಮಾವಯ್ಯ, ಹೌದು, ನೀನು ಎಂತಹ ಉದ್ಯೋಗ ಸಿಕ್ಕಿದರೆ ಒಳ್ಳೆಯದೆಂದುಕೊಳ್ಳುತ್ತೀ ಎಂದು ಕೇಳಿದನು. ಈ ಪ್ರಶ್ನೆಯಿಂದ ಪನ್ನೀರು ಸಿಂಪಡಿಸಿಕೊಂಡವನಂತೆ ವಿನೋದನಿಗೆ ಸಂತೋಷವಾಗಿ, ನೋಡಿ ಮಾವಯ್ಯ, ಕೋಶಾಧಿಕಾರಿಯ ಪದವಿಯಾಗಲಿ ಮಂಡಲಾಧಿಕಾರಿಯ ಪದವಿಯಾಗಲಿ ಅಂತಸ್ತಿಗೂ ಆದಾಯಕ್ಕೂ ಚೆನ್ನಾಗಿರುತ್ತದೆ ಎಂದನು. ಅಳಿಯನ ಎಟಕರಿಸಲಾಗದ ಕೋರಿಕೆಯನ್ನು ಕೇಳಿ ಮಾವಯ್ಯನಿಗೆ ನಗುವೂ ಕೋಪವೂ ಬಂದಿತು. ಅದಾವುದನ್ನು ತೋರ್ಪಡಿಸಿಕೊಳ್ಳದೆ ಏನೋ ಯೋಚಿಸುವಂತೆ ನಟಿಸಿ, ಸರಿ, ನಾಳೆ ನನ್ನೊಂದಿಗೆ ಬಾ, ಕೋಶಾಧಿಕಾರಿ ನನಗೆ ಗೊತ್ತಿರುವವನೇ, ಆ ಶಾಖೆಯಲ್ಲಿ ಪ್ರಯತ್ನ ಮಾಡೋಣ ಎಂದನು. ಮರುದಿನ ವಿನೋದನು ಮಾವಯ್ಯನ ಜತೆಯಲ್ಲಿ ರಾಜಧಾನಿಗೆ ಹೊರಟನು. ಇಬ್ಬರೂ ಒಟ್ಟಿಗೆ ಕೋಶಾಧಿಕಾರಿಯ ಬಳಿಗೆ ಹೊರಟರು. ಮಾವಯ್ಯನು ಸ್ವಲ್ಪ ಹೊತ್ತು ಕೋಶಾಧಿಕಾರಿಯೊಂದಿಗೆ ಏಕಾಂತದಲ್ಲಿ ಮಾತಾಡಿದ ಮೇಲೆ ವಿನೋದನನ್ನು ಕರೆದು ಪರಿಚಯ ಮಾಡಿದನು. ಕೋಶಾಧಿಕಾರಿ ವಿನೋದನನ್ನು ತಲೆಯಿಂದ ಕಾಲಿನವರೆಗೂ ಏನೋ ಪರೀಕ್ಷಿಸುವಂತೆ ನೋಡಿ ಅವನು ಮಾಡುವ ಉದ್ಯೋಗವನ್ನು ಕುರಿತು ಕೇಳಿ ತಿಳಿದುಕೊಂಡನು. ಆಮೇಲೆ ವಿನೋದನೊಂದಿಗೆ, ಹೌದು, ನಿನ್ನ ಆಶಯವೇನೋ ಒಳ್ಳೆಯದೇ, ಆದರೆ ಈ ಕೋಶಾಧಿಕಾರದಲ್ಲಿ ಕೆಳಗಿನ ಸ್ಥಾನದಲ್ಲಿದ್ದೇ ಮೇಲೆ ಬರಬೇಕಾಗಿದೆ. ಅದು ನೀನು ಭಾವಿಸಿಕೊಂಡಿರುವಷ್ಟು ಸುಲಭವಾದುದೂ ಅಲ್ಲ, ಸುಖವಾದುದೂ ಅಲ್ಲ. ಕತ್ತಿಯ ಮೊನೆಯಲ್ಲಿ ನಡೆಯುವಂಥ ಕೆಲಸ, ಧನಗಾರರೊಂದಿಗೆ ಸಂಬಂಧವಿರುವ ಕೆಲಸ ಗೊತ್ತಾ? ಎಲ್ಲಿ ಒಂದಿಷ್ಟು ಹೆಚ್ಚು ಕಡಿಮೆಯಾದರೂ ಈ ವಿಭಾಗದಲ್ಲಿರುವ ಎಲ್ಲರ ತಲೆಗೂ ರಾಜದಂಡನೆ ಬೀಳುತ್ತದೆ. ಈ ವಿಭಾಗದಲ್ಲಿ ಕೆಲಸ ಮಾಡಲಿಕ್ಕೆ ಬರೀ ಬುದ್ಧಿವಂತಿಕೆ ಮಾತ್ರ ಸಾಲದು, ಧೈರ್ಯವೂ ಅನುಭವವೂ ತುಂಬಾ ಬೇಕು ಎಂದನು. ವಿನೋದನಿಗೆ ಈ ಮಾತುಗಳು ರುಚಿಸಲಿಲ್ಲ.
ಕೋಶಾಧಿಕಾರಿ ಇನ್ನೂ ಮುಂದುವರಿಸಿ ಹೇಳಿದನು, ನಾನು ಅಕಸ್ಮಾತಾಗಿ ಒಮ್ಮೆಗೇ ಈ ಪದವಿಗೆ ಬಂದವನಲ್ಲ. ಈ ವಿಭಾಗಕ್ಕೆ ಪ್ರವೇಶಿಸುವುದಕ್ಕೆ ಮೊದಲು ಅರಮನೆಯ ಗಂಟೆ ಹೊಡೆಯುವವನಾಗಿದ್ದೆ. ಆಮೇಲೆ ಕೋಟೆಯ ಕಾವಲುಗಾರರಲ್ಲಿ ಒಬ್ಬನಾದೆ. ಆಮೇಲೆ ಕೋಶಾಗಾರಕ್ಕೆ ರಕ್ಷಕನಾಗಿ ಬಂದೆ. ಮಹಾರಾಜರು ನನ್ನನ್ನು ಅನೇಕ ಅಗ್ನಿ ಪರೀಕ್ಷೆಗಳಿಗೆ ಗುರಿಪಡಿಸಿದರು. ಎಲ್ಲವನ್ನೂ ತಾಳಿಕೊಂಡ ಮೇಲೆ ಈ ಕೋಶಾಗಾರದ ಪದವಿ ಅನುಗ್ರಹ ಮಾಡಿದರು. ಅನೇಕ ಮೆಟ್ಟಿಲುಗಳನ್ನು ಹಾರಲು ಸಾಧ್ಯವೇ ಹೇಳು? ಈ ಮಾತುಗಳೆಲ್ಲ ವಿನೋದನಿಗೆ ಅಧಿಕ ಪ್ರಸಂಗವಾಗಿಯೇ ತೋರಿತು. ಅವನ ಮುಖಭಾವಗಳನ್ನು ಮಾವಯ್ಯ ಲಕ್ಷಿಸಿಕೊಂಡೇ ಇದ್ದನು. ಇಬ್ಬರೂ ಅಲ್ಲಿಂದ ಹೊರಟರು. ಏನೋ ಅಂದುಕೊಂಡೆ, ಇವನ ಮಾತಿಗೆ ಬೆಲೆ ಕೊಡಬೇಕಾಗಿಲ್ಲ ಬಿಡು. ಮಂಡಲಾಧಿಕಾರಿಯೊಬ್ಬ ನನ್ನ ಸ್ನೇಹಿತನೇ, ಅವನನ್ನು ಕೂಡ ಒಮ್ಮೆ ನೋಡೋಣವೇ ಎಂದನು ಮಾವಯ್ಯ. ವಿನೋದನಲ್ಲಿ ಮತ್ತೆ ಆಶೆ ಚಿಗುರಿಕೊಂಡಿತು. ಇಬ್ಬರೂ ಒಬ್ಬ ಮಂಡಲಾಧಿಪತಿಯ ಬಳಿಗೆ ಹೋಗುವ ದಾರಿಯಲ್ಲಿ 10 ಮಂದಿ ಯುವಕರು ಅವರಿಗೆ ಎದಿರಾಗಿ ಬರುತ್ತಿದ್ದರು. ಅವರು ಗುಂಪಾಗಿ ಏನೋ ಮಾತಾಡಿಕೊಂಡು ಬರುವುದನ್ನು ನೋಡಿ ವಿನೋದನ ಮಾವಯ್ಯ ಅವರಲ್ಲೊಬ್ಬನನ್ನು ತಡೆದು, ಏನು ವಿಶೇಷ, ನೀವು ಗುಂಪಾಗಿ ಎಲ್ಲಿಂದ ಬರುತ್ತಿರುವಿರಿ ಎಂದು ಕೇಳಿದನು. ಅದಕ್ಕೆ ಅವನು ಹೀಗೆಂದನು, ನಮ್ಮ ಅವಸ್ಥೆ ಏನ್ ಹೇಳಲಿ, ನಾವೆಲ್ಲ ಒಬ್ಬೊಬ್ಬರು ಒಂದೊಂದು ಬಗೆಯಲ್ಲಿ ವಿದ್ಯಾವಂತರು. ನಮ್ಮ ವಿದ್ಯೆಗಳು ಬುದ್ಧಿವಂತಿಕೆಗಳು ನಮ್ಮ ಹೊಟ್ಟೆಗೆ ಗತಿಗಾಣಿಸುವ ಹಾಗಿಲ್ಲ. ರಾಜಧಾನಿಯಲ್ಲಿ ಕೂಡ ನಮ್ಮ ವಿದ್ಯೆಗೆ ತಕ್ಕ ಗೌರವವಿಲ್ಲ. ಮತ್ತೆ ನಾವೇಕೆ ಈ ನಗರದಲ್ಲಿರಬೇಕು? ಹಳ್ಳಿಯಲ್ಲಿ ಹೊಲಗಳನ್ನಾದರೂ ಉತ್ತು ಬದುಕಬೇಕೆಂದಿದ್ದೇವೆ. ಹೀಗೆ ಹೇಳಿ ಅವರೆಲ್ಲ ಮುಂದೆ ಹೋದರು. ಅವರ ಮಾತನ್ನು ಕೇಳುತ್ತಿದ್ದಂತೆ ವಿನೋದನಲ್ಲಿ ಆಕಸ್ಮಿಕವಾಗಿ ಮಾರ್ಪಾಟು ಉಂಟಾಯಿತು. ಅವನ ಭ್ರಮೆ ಒಮ್ಮೆಗೇ ತೊಲಗಿ ಹೋಯಿತು. ಮಂಡಲಾಧಿಪತಿಯ ಮನೆ ಇಲ್ಲಿಗೆ ಸಮೀಪದಲ್ಲೇ ಇದೆ, ಬಾ ಹೋಗೋಣ ಎಂದನು ಮಾವ. ಬೇಡ ಮಾವಯ್ಯ, ಇನ್ನು ಯಾರನ್ನೂ ನೋಡ್ಬೇಕಾಗಿಲ್ಲ. ಈಗ ನನಗಿರುವ ಉದ್ಯೋಗವೇ ಎಷ್ಟೋ ವಾಸಿ. ಆ ವಿದ್ಯಾವಂತ ಯುವಕರ ಪರಿಸ್ಥಿತಿಗಿಂತ ನನ್ನದೆಷ್ಟೋ ಮೇಲು. ಈಗಿನ ಕೆಲಸದಲ್ಲಿದ್ದೇ ಮುಂದಕ್ಕೆ ಬರಲು ಪ್ರಯತ್ನಿಸುತ್ತೇನೆ. ನಿಮಗೆ ನನ್ನಿಂದ ತುಂಬಾ ಶ್ರಮವಾಯಿತು, ಕ್ಷಮಿಸಿ ಮಾವಯ್ಯ ಎಂದನು ವಿನೋದ. ಮಾವಯ್ಯನಿಗೆ ತನ್ನೊಳಗೇ ನಗು ಬಂದಿತು. ವಿನೋದನು ಮತ್ತೆ ದೊಡ್ಡಸ್ತಿಕೆ ತೋರಿಸಲು ಹೋಗದೆ ಎಷ್ಟೆಂದರಷ್ಟರಲ್ಲಿಯೇ ಇರತೊಡಗಿದನು.
ದೊಡ್ಡಸ್ತಿಕೆ ಎಲ್ಲಿದೆ?
ಈ ಕಥೆಯಿಂದ ತಿಳಿಯಬಹುದಾದ ನೀತಿ ಏನೆಂದರೆ, ಜಗತ್ತಿನಲ್ಲಿ ಯಾರೂ ದೊಡ್ಡವರೂ ಅಲ್ಲ, ಚಿಕ್ಕವರೂ ಅಲ್ಲ.
ಒಂದೇ ಭಾಷೆಯ ಇನ್ನೊಂದು ಪದ ಎರಡೂ ಒಂದೇ ಅರ್ಥವನ್ನು ಕೊಡುವ ಪದಗಳನ್ನು ಅರ್ಥಗಳು ಅಥವಾ ಸಮಾನಾರ್ಥಕ ಪದಗಳು ಎಂದು ಕರೆಯುತ್ತಾರೆ. ಭವಿಷ್ಯ ಕಾಲಜ್ಞಾನ, ಬಲೆ ಜಾಲ ಬೋನು, ಧನಿಕ ಹಣವಂತ, ಕನಿಕರ, ಮರುಕ, ಅನುಕಂಪ. ಅರ್ಹತೆ, ಯೋಗ್ಯತೆ, ಸಾಮರ್ಥ್ಯ. ಕೋಪ, ಸಿಟ್ಟು, ರೇಗು. ಸ್ಥಾನ, ಹಂತ, ಜಾಗ.